2-3 ತಾಸು ಬಹಳ ಮಹತ್ವ. ಈ ತಾಲೂಕಿನ ಭವಿಷ್ಯದ ಪ್ರಶ್ನೆ, ನಿಮ್ಮ ಭವಿಷ್ಯದ ಪ್ರಶ್ನೆ, ನಮ್ಮ ಮಕ್ಕಳ ಶಿಕ್ಷಣದ ಭವಿಷ್ಯದ ಪ್ರಶ್ನೆ, ರೈತರ ಪ್ರಶ್ನೆ, ನಮ್ಮ ತಾಯಂದ್ರ ಪ್ರಶ್ನೆ, ಈ ತಾಲೂಕಿನ ಎಲ್ಲ ಬಡವರ ಭವಿಷ್ಯದ ಪ್ರಶ್ನೆ ಇರೋದ್ರಿಂದ ನಾವು ಈ ಕಡೆ ಕೂತಿದ್ದೀವಿ. ನೀವು ಯಾರು ಬಂದ್ರು ಎದ್ದು ಹೋಗ್ಬೇಡ್ರಿ. ನಾನು ವೀಕ್ಷಕರಿಗೆ ಇಲ್ಲಿ ಕರ್ಕೊಂಡು ಬರ್ತೀನಿ, ನಮ್ಮ ಅಭಿಪ್ರಾಯ ಹೇಳ್ರಿ. ಆದ್ರೆ ಇಲ್ಲಿಂದ ಯಾರು ಎದ್ದು ಹೋಗ್ಬಾರ್ದು. ಈಗಾಗಲೇ ಮಾರುತಿ ವಕೀಲರು ಹೇಳ್ದಂಗೆ ನಮ್ಮ ಪಕ್ಕದ ತಾಲೂಕಿನ ಜನ ಬಂದಿದ್ದಾರೆ ಆ ಕಡೆ. ನೀವು ಅಂತವ್ರಿಗೆ ಅವಕಾಶ ಕೊಡ್ತೀರಾ? ಕೊಡ್ತೀರೇನ್ರಿ? ಮತ್ ಕೂಡ್ರಿ. 2-3 ತಾಸು ಸುಮ್ ಕೂಡ್ತೀರಿಲ್ಲ ಹೇಳ್ರಿ, ಕೈ ಎತ್ತಿ ಹೇಳ್ರಿ. ಉಪವಾಸ ಇದ್ದು ಕುಂದ್ರೋನು, ನೀರ್ ಕುಡಿಯೋದ್ ಬೇಡ, ಊಟ ಮಾಡೋದ್ ಬೇಡ. ನಿಮ್ಮೆಲ್ಲರ ಕೈ ಮುಗಿತೀನಿ ನಾನು. ಯಾರು ಆ ಕಡೆ ನಿಲ್ಬೇಡ್ರಿ, ಈ ಕಡೆ ಬರ್ರಿ. ಈ ಕಡೆ ಬಂದು ನಮ್ಮ ಅಭಿಪ್ರಾಯ, ನಿಮ್ಮ ಅಭಿಪ್ರಾಯ ನಮ್ಮ ವೀಕ್ಷಕರ ಮುಂದೆ ಹೇಳ್ರಿ. ಈ ತಾಲೂಕಿನ ಮಕ್ಕಳ ಭವಿಷ್ಯ, ಈ ತಾಲೂಕಿನ ರೈತರ ಭವಿಷ್ಯ, ನಮ್ಮ ತಾಲೂಕು ಹೊರಗಿನವ್ರ ಕೈ ಕೊಡ್ತೀರಿ ಏನ್ರಿ ನೀವು? ಮತ್ ಸುಮ್ ಕೂಡ್ತೀರಿಲ್ರಿ? ನಿಮ್ ಕೈ ಮುಗಿತೀನ್ರಿ, ಕೂಡ್ರಿ. ಈ ನಮ್ಮ ತಾಲೂಕಿನ ಭವಿಷ್ಯದ ಪ್ರಶ್ನೆ ಇದೆ. ಆ ಕಡೆ ಈ ಕಡೆ ನಿಲ್ಬೇಡ್ರಿ ದಯಮಾಡಿ. ನಾಗರ್ ಸಾಹೇಬರು ಬರ್ರಿ ಈ ಕಡೆ, ಫಾರೂಕಿ ಸಾಹೇಬರು, ಅಣ್ಣಪ್ಪ ಲಮಾಣಿಯವರು ಬರ್ರಿ ಈ ಕಡೆ.